ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿಗೆ ಸತ್ಯ ಗೊತ್ತಾಗ್ತದೆ. ಕೀರ್ತಿನೇ ಲವರ್ ಅನ್ನೋ ವಿಷಯ, ವೈಷ್ಣವ್ ಕೀರ್ತಿ ಲವರ್ ಅನ್ನೋ ವಿಷಯ. ಜೊತೆಗೆ ಈ ಕಡೆ ವೈಷ್ಣವ್ಗೆ ಆಡೋಕೆ ಗಂಟ್ಲು ಬರ್ತಿಲ್ಲ, ಏನಪ್ಪ ಆಗ್ತದೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಹೋಳಿಗೆ ಮಾಡ್ತಿದ್ದಾಳೆ. ಆದರೆ ಹೋಳಿಗೆ ಮಾಡೋ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಕೂಡ ಹರಟೆ ಹೊಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಚಂದು, ನಿನ್ನ ಹಳೆ ಡವ್ ಲವರ್ ಇಲ್ಲೇ ತಾನೇ ಇದ್ದಿದ್ದು, ಏನಾಯಿತು ನಿನ್ನ ಹಳೆ ಡವ್ ಕತೆ ಅಂತ ಕೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಗೊತ್ತಾಗ್ಬಿಡುತ್ತೆ ಇದೇ ಏರಿಯಾದ ಹುಡುಗಿ ಆಕೆ ಅಂತ. ಅಷ್ಟರಲ್ಲಿ ಅಂಕಿತ್ ಅವ್ರು ಯಾವತ್ತು ಹೊರಟೋದ್ರು ಅಂತ ಪರಿಸ್ಥಿತಿನ ಕೂಲ್ ಮಾಡ್ತಾರೆ. ನಂತರ ಈ ಕಡೆ ಲಕ್ಷ್ಮಿಗೆ ಹೋಳಿಗೆ ಆಗಿಲ್ವಾ ಇನ್ನೂ ಕೂಡ, ಎಷ್ಟೋ ತಗೋತೀಯ ಲಕ್ಷ್ಮಿ ಅಂತ ಕಾವೇರಿಯವರು ರೇಗ್ತಿದ್ದಾರೆ. ಅಯ್ಯೋ ಆಗೋಯ್ತು ಅಂತೆ, ಬಿಸಿ ಬಿಸಿ ಹೋಳಿಗೆ ಎಲ್ರಿಗೂ ಕೊಡೋಣ ಅಂತ. ಒಬ್ಬೊಬ್ಬರಿಗೆ ಕೊಡ್ತೀನಿ ಅಂದಾಗ ಏನಿಲ್ಲ, ಎಲ್ರಿಗೂ ಕೂಡ ಒಟ್ಟಿಗೆ ಕೊಡು ಅಂತ ಹೇಳ್ತಾರೆ. ಜೊತೆಗೆ ವಿಧಿ ಕೂಡ ಔಟ್ ಬಾಕ್ಸಲ್ಲಿ ಇಡ್ಬೋದಲ್ಲ ಅಂದಾಗ ಔಟ್ ಬಾಕ್ಸಲ್ಲಿ ಇಟ್ಟರೆ ನೀರು ತಾಕತ್ತೆ, ಹಬೆ ಅಲ್ವಾ, ಅದಕ್ಕೋಸ್ಕರ ಇವತ್ತು ಹಬ್ಬ ಅಲ್ವಾ, ಎಲ್ರಿಗೂ ಕೂಡ ಬಿಸಿ ಬಿಸಿ ಹೋಳ್ಗೆನೇ ತಂದು ಹಾಕ್ತೀನಿ ಅಂತಾಳೆ. ಇದರಿಂದಾಗಿ ಸುಪ್ರೀತ್ ಅವ್ರಿಗೆ ನಮ್ಮ ಅಮ್ಮನ ನೋಡಿದಾಗೆ ಆಗ್ತದೆ. ಅದಕ್ಕೆ ಇವಳನ್ನ ನಮ್ಮಮ್ಮನೇ ವಾಪಸ್ ಬಂದಿದ್ದಾರೆ ಅಂತ ಹೇಳೋದು. ನಮ್ಮಮ್ಮನೂ ಕೂಡ ಎಲ್ರಿಗೂ ಕೂಡ ಹೀಗೆ ಹೋಗ್ಲು ಹೋಳಿಗೆ ಕೊಡ್ತಾಯಿದ್ರು, ಖಾಲಿ ಆದಾಗ ಆದಾಗ ಹಾಕ್ತಾಯಿದ್ರು ಅಂತ ಹೇಳ್ತಾರೆ. ಇದರಿಂದ ಕಾವೇರಿ ಅವ್ರಿಗೆ ಕೋಪ ಬರುತ್ತೆ. ನಂತರ ಈ ಕಡೆ ವೈಷ್ಣವ್ ತಾನೇ ಲಕ್ಷ್ಮಿಗೆ ಹೆಲ್ಪ್ ಮಾಡೋಕೆ ಹೋಗ್ತಾರೆ. ಇದರಿಂದ ಕಾವೇರಿ ಅವ್ರಿಗೆ ಸಿಟ್ಟು ಬರುತ್ತೆ. ಏನು ಮಾಡ್ತಿದ್ಯಾ ಗಂಡ್ಸಾಗೆ ಈ ರೀತಿ ನಿನ್ನ ಗಂಡನ ಕೈಲಿ ಕೆಲಸ ಮಾಡಿಸ್ತಿದ್ಯಲ್ಲ ಅಂತ ಲಕ್ಷ್ಮಿ ಮೇಲೆ ರೇಗಿದ್ರೆ, ಅಯ್ಯೋ ಅಮ್ಮ ಅದರಲ್ಲೇನಿದೆ, ನಾನು ಬೇಯಿಸೋಕೆ ಬಂದಿದ್ದೀನಿ, ನಾನು ಕೂಡ ಕಲ್ತ್ಕೋತೀನಿ ಬಿಡು, ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಗಂಡ ಹೆಂಡತಿ ಬಾಂಧವ್ಯ ನೋಡಿ ಇದ್ರೆ ಈ ರೀತಿ ಇರಬೇಕು ಜೋಡಿ ಅಂತ ಗೊಂಬೆ ಚಂದು ಹೇಳ್ತಾರೆ. ನಂತರ ಈ ಕಡೆ ಬೇಯಿಸ್ತಾರೆ. ನಂತರ ನನಗೂ ಹೇಳ್ಕೊಡಿ ಅಂತ ಹೋಳಿಗೆ ಮಾಡೋದು ಕಲಿಯೋಕೆ ಹೋಗ್ತಾರೆ ವೈಷ್ಣವ್. ಈ ಕಡೆ ಹಾ ಮಾಡೋಕೆ ಬರಲ್ಲ, ಇಬ್ಬರು ಕೂಡ ಪೇಚಾಟ ನೋಡೋಕ್ಕಾಗದೆ ಎಲ್ಲರೂ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿನ ರೂಮಲ್ಲಿ ಕೂಡ ಹಾಕಿದ್ದಾರೆ. ಹಾಗಾಗಿ ಆಕೆ ಎಲ್ಲರನ್ನ ಕೂಡ ಕರೀತಿದ್ದಾಳೆ. ಹೊರಗಡೆ ಜನ ಬಂದಿದೆ, ನಿಮ್ಮಗಳು ಹೊರಗಡೆಯಿಂದ ಕೂಗ್ತಿದ್ದಾಳಲ್ಲ ಡೋರ್ ಓಪನ್ ಮಾಡಿ ಅಂತ, ನೀವೆಲ್ಲ ಇಲ್ಲೇ ಇದ್ದೀರಲ್ಲ ಅಂದಾಗ ನನ್ನ ಮಗಳು ಪ್ರ್ಯಾಂಕ್ ಮಾಡ್ತಾಳೆ ಅಂತ ಹೇಳಿ ಅದನ್ನು ಸಂಭಾಳಿಸ್ತಾರೆ. ನಂತರ ಮಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಕಾರುಣಿ ಅವರು ಹೋಗ್ತಾರೆ. ಡೋರ್ ಓಪನ್ ಮಾಡ್ತಿದ್ದಾಗೆ ವೈಷ್ಣು ಮನೆಗೆ ಹೋಗಬೇಕು ಅಂತ ಹೊರಟ್ರೆ ನೀನು ಎಲ್ಲಿಗೂ ಹೋಗೋಕೆ ಬಿಡಲ್ಲ ಅಂತಾರೆ. ಇಲ್ಲ ನಾನು ಹೋಗೇ ಹೋಗ್ತೀನಿ ಅಂದಾಗ ಕೆಳಗಡೆ ಬಂದಿದ್ದಾರೆ. ಡ್ಯಾನ್ಸ್ ಕೊರಿಯೋಗ್ರಫಿ ಬಗ್ಗೆ ಮಾತಾಡಬೇಕಂತೆ ಅಂದಾಗ ಇಲ್ಲ ನಾನು ಮಾತಾಡಲ್ಲ, ನಾನು ಬ್ಯುಸಿ ಇದ್ದೀನಿ ಅಂದಾಗ ಇಲ್ಲ ನನ್ನ ಪ್ರೆಸ್ಟೀಜ್ ಉಳಿಸ್ಲೇಬೇಕು ನೀನು, ನಿಮ್ಮ ಅಮ್ಮನ ಪ್ರೆಸ್ಟೀಜ್ ಉಳಿಸಲ್ವಾ ಅಂದಾಗ ಹಾಗಿದ್ರೆ ವೈಷ್ಣು ಮನೆಗೆ ಹೋಗೋಕೆ ಬಿಡ್ತೀಯಾ ಅಂದಾಗ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಟೆರೆಸ್ ಹತ್ರ ಇರು, ನಾನು ಅವ್ರನ್ನ ಕಳಿಸ್ತೀನಿ ಅಂತಾರೆ. ಸರಿ ಆಯಿತು ಬೇಗ ಕಳಿಸು ಅಂತ ಹೇಳ್ತಾರೆ. ಹುಡುಗ ಕೂಡ ಹೋಗ್ತಾರೆ. ಹೋಗಿ ಡ್ಯಾನ್ಸ್ ಕೊರಿಯೋಗ್ರಫಿ ಬಗ್ಗೆ ಮಾತಾಡ್ತಿಲ್ಲ, ಲೈಕ್ ಡಿಸ್ಲೈಕ್ ಬಗ್ಗೆ ಮಾತಾಡ್ತಿದ್ದಾರೆ. ಇದು ನೋಡಿ ನನ್ನ ವಿಷಯ ಕಟ್ಕೊಂಡು ನಿಮ್ಗೇನಾಗಬೇಕು, ಡ್ಯಾನ್ಸ್ ಬಗ್ಗೆ ಮಾತಾಡಿ, ಅದಕ್ಕೆ ಬಗ್ಗೆ ಮಾತಾಡಕ್ಕೆ ಬಂದಿದ್ರ ಅಂದಮೇಲೆ ಇನ್ನೊಂದ್ರ ಬಗ್ಗೆ ನಿಮ್ಗೆ ಯಾಕೆ ಬೇಕಾಗಿದೆ ಮಾತು ಅಂತ ಕೇಳ್ತಿದ್ದಾಳೆ. ಏನು ಹೇಳ್ತಿದ್ರ, ನಾನು ಯಾಕೆ ಡ್ಯಾನ್ಸ್ ಬಗ್ಗೆ ಮಾತಾಡಲಿ, ಅದ್ರ ಬಗ್ಗೆ ಗಂಧ ಗಾಳಿ ಕೂಡ ಗೊತ್ತಿಲ್ಲ ಅಂದಾಗ ಮತ್ತಿನ್ನೇನು, ಹುಡುಗಿ ನೋಡೋಕೆ ಬಂದಾಗ ಮಾತಾಡ್ತಿದ್ರಲ್ಲ ನೀವು ಅಂದಾಗ ನಾನು ಹುಡುಗಿ ನೋಡೋಕೆ ಬಂದಿರೋದು ಅಂತ ಹೇಳ್ತಾರೆ. ಯಾರು ಕರ್ತಿತ್ತು ನಿಮ್ಮನ್ನು ಅಂದಾಗ ನಿಮ್ಮಮ್ಮನೇ ಅಂತ ಹೇಳಿದ ತಕ್ಷಣ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ತಕ್ಷಣ ಬಂದು ಗಲಾಟೆ ಮಾಡ್ತಾಳೆ, ನಾನು ಆಲ್ರೆಡಿ ಪ್ರೀತಿ ಮಾಡ್ತಿದ್ದೀನಿ, ನನ್ನ ಆಲ್ಬಮ್ ಸಾಂಗಲ್ಲಿ ವರ್ಕ್ ಮಾಡ್ತಿರೋ ಹುಡುಗನ ಅಂತ ಹೇಳ್ತಾರೆ. ಸಖಿಯೇ ಸಖಿ ಆಲ್ಬಮ್ ಸಾಂಗಲ್ಲಿ ವರ್ಕ್ ಮಾಡಿದ ಹುಡುಗನ ಜೊತೆ ನನಗೆ ಪ್ರೀತಿಯಾಗಿದೆ, ನಾನು ಅವ್ರನ್ನೇ ಮದುವೆ ಆಗೋದು ಅಂತ ತಿಳಿಸ್ತಾಳೆ. ಇದರಿಂದಾಗಿ ಚಿನ್ನು ಹಾಗೆ ವಾಪಸ್ ಬರಬೇಕಾಗುತ್ತೆ. ನಂತರ ಈ ಕಡೆ ಹೋಳಿಗೆ ಅಂತೂ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಹೋಳಿಗೆ ತಿಂದು ಚಂದು ಗೊಂಬೆ ಅಂತೂ ಲಕ್ಷ್ಮಿನ ಹೊಗಳಿ ಹೊನ್ನು ಶುಳುಕೇರಿಸ್ತಿದ್ದಾರೆ. ಇದು ಯಾವುದನ್ನು ಕೂಡ ಕಾವೇರಿ ಅವ್ರಿಗೆ ಸಹಿಸೋಕ್ಕಾಗ್ತಿಲ್ಲ. ನಮ್ಮ ಲಕ್ಷ್ಮಿ ಕೈ ರುಚಿನೇ ಹಾಗೆ ಅಂತ ಎಲ್ಲರೂ ಕೂಡ ಹೊಗಳುತ್ತಾರೆ. ಊಟ ಅಂತೂ ಸಖತ್ತಾಗಿದೆ. ಹಬ್ಬದ ಊಟ ಮಾಡಿದ್ದೆ ಈ ಕಡೆ ಎಲ್ಲರೂ ಕೂಡ ಹರಟೆ ಹೊಡಿತಿದ್ದಾರೆ. ಹೊರಗಡೆ ಈ ಕಡೆ ಗೊಂಬೆ ಮತ್ತು ಲಕ್ಷ್ಮಿ ಒಳಗಡೆ ಮಾತಾಡ್ತಿದ್ರೆ ಹೊರಗಡೆ ಚಂದು, ಅಜ್ಜಿ, ಸುಪ್ರೀತಾ, ವೈಷ್ಣವ್ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಸಖಿಯ ಸಖಿಯ ಸಾಂಗ್ ಹೇಳು ವೈಷ್ಣವ್ ಅಂತ ಚಂದು ಕೇಳ್ತಿದ್ರೆ ಬೇರೆ ಹಾಡನ್ನ ಹೇಳ್ಬೋದಲ್ವ, ಅದೇ ಯಾಕೆ ಅಂದಾಗ ಈಗ ಎಲ್ರಿಗೂ ಕೂಡ ಅದನ್ನೇ ಹೇಳ್ತಾರೆ. ಬೇರೆ ಹಾಡು ಕೇಳಪ್ಪ, ಎಷ್ಟು ಸಾಂಗ್ ಹಾಡಿದ್ದಾನೆ ಅಂದಾಗ ಇಲ್ಲ ನನಗೆ ಅದೇ ಸಾಂಗ್ ಬೇಕು ಅಂತಾರೆ. ಬಟ್ ಇಲ್ಲಿ ಹಾಡೋಕೆ ಹೋದರೆ ಗಂಟ್ಲು ಬರ್ತಿಲ್ಲ, ಹಾಡೋಕೆ ಆಗ್ತಿಲ್ಲ ವೈಷ್ಣವ್ಗೆ. ಏನಾಯಿತು ವೈಷ್ಣವ್, ಯಾಕೆ ಹಾಡೋಕ್ಕಾಗ್ತಿಲ್ಲ ಅಂದಾಗ ಭಾವ ತಾಳ ಎಲ್ಲ ಕೂಡ ಮರ್ತೋಗಿದೆ ಅಂತಾರೆ. ಹೌದಾ, ಹಾಗಿದ್ರೆ ರೀಸೆಂಟ್ ಸಾಂಗ್ ನಿನ್ನ ಹೆಂಡತಿ ಬರ್ತಿದ್ರಲ್ವ ಆ ಸಾಂಗ್ ಹೇಳು ಅಂದಾಗ ಸೂಪರ್ಬಾಗಿ ಆಡ್ತಾರೆ. ವಾವ್, ಸಖತ್ತಾಗಿ ಆಡ್ತಿದ್ಯಾ, ಈ ಭಾವ ತಾಳ ಮರ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ಅಂಕಿತ್ ರೆಕಾರ್ಡ್ ಮಾಡ್ಕೋತಾರೆ. ಬಟ್ ಒಳಗಡೆ ಗೊಂಬೆ ಮತ್ತು ಲಕ್ಷ್ಮಿ ಮಾತಾಡಬೇಕಿದ್ರೆ ಲಚ್ಚಿ ಬರ್ತಾರೆ. ಲಚ್ಚಿ ಬಂದಿದ್ದೆ, ಏನಾಯಿತು ಕೀರ್ತಿ ಮದುವೆ ಫಿಕ್ಸ್ ಆಯಿತಾ, ಮದುವೆ ಫಿಕ್ಸ್ ಆಯಿತಾ ಅಂತ ಲಕ್ಷ್ಮಿ ಗೊಂಬೆ ಕೇಳ್ತಿದ್ರೆ ಇಲ್ಲ, ಆ ಹುಡುಗಿ ಹುಡುಗ ಬೇಡ ಅಂತ ಹೇಳ್ಬಿಟ್ಲು. ಯಾಕಂದರೆ ಅವಳಿಗೆ ಬರೋದೇ ಗೊತ್ತಿರಲಿಲ್ಲ, ಅವಳಿಗೆ ಯಾರನ್ನೂ ಕೂಡ ಮದುವೆ ಆಗೋಕೆ ಇಷ್ಟ ಇಲ್ವಂತೆ. ಯಾಕಂದರೆ ಅವಳು ಆಲ್ರೆಡಿ ಒಂದು ಹುಡುಗನ ಪ್ರೀತಿ ಮಾಡ್ತಾಳಂತೆ, ಆ ಪ್ರೀತಿ ಮಾಡಿದ ಹುಡುಗನೇ ಮದುವೆ ಆಗ್ತೀನಿ ಅಂತ ಹೇಳಿದ್ಲು ಅಂತಾರೆ. ಯಾರದ್ದು ಅಂತ ಅದು ಯಾರೋ ಅವಳದೇ ಆಲ್ಬಮ್ ಸಾಂಗಲ್ಲಿ ವರ್ಕ್ ಮಾಡಿರೋರಂತೆ, ಅದ್ಯಾವುದೋ ಸಖಿಯೇ ಸಖಿ ಅಂತಲ್ಲ ಆಲ್ಬಮ್ ಸಾಂಗ್ ಹುಡುಗ ಅಂತೆ, ಅವನನ್ನೇ ನಾನು ಮದುವೆ ಆಗೋದು ಅಂತ ಹೇಳಿಬಿಟ್ಲು ಅಂತಾರೆ. ಸಖಿಯೇ ಸಖಿ ಆಲ್ಬಮ್ ಸಾಂಗಾ, ಅದ್ರಲ್ಲಿ ಮಾಡಿರೋ ಹುಡುಗ ನಮ್ಮ ವೈಷ್ಣವ್ ತಾನೆ ಅಂತ ಲಚ್ಚಿಗೊಮ್ಮೆ ಶಾಕ್ ಆದರೆ ಈ ಕಡೆ ಲಕ್ಷ್ಮಿ, ಹಾಗಿದ್ರೆ ವೈಷ್ಣವ್ ಅವ್ರನ್ನ ಲವ್ ಮಾಡ್ತಿರೋದು ಕೀರ್ತಿ, ಹಾಗಿದ್ರೆ ನನ್ನ ಗಂಡನ ಮೇಲೆ ಕಣ್ಣು ಹಾಕಿದಾರ, ಮದುವೆ ಆಗಿದೆ ಅಂತ ಗೊತ್ತಿತ್ತು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದಾರ, ಅದಕ್ಕೇನ ಯಾವಾಗಲೂ ನಾವು ಮಧ್ಯೆ ಹೋದಾಗ ನಮ್ಮ ಮಧ್ಯೆ ಬರ್ತಿದ್ದಿತ್ತು, ನಮ್ಮನ್ನು ದೂರ ಮಾಡ್ತಿದ್ದಿತ್ತು, ಇದಕ್ಕೇನ ಇರಿಟೇಟ್ ಮಾಡ್ತಿದ್ದಿತ್ತು, ಬೆಳಗ್ಗೆ ಅತ್ತೆ ಮಾವ ಅಂತಿತ್ತು, ವೈಷ್ಣವ್ ನನ್ನನ್ನು ಇಷ್ಟಪಡಬೇಕು ಅಂತಿತ್ತು. ಹಾಗಾದರೆ ಇದಕ್ಕೆಲ್ಲ ಕಾರಣ ನಾನು ಅಂದ್ಕೊಂಡಾಗೆ ಕೀರ್ತಿ ಅವ್ರಿಗೆ ವೈಷ್ಣವ್ ಮೇಲೆ ಲವ್ ಆಗಿದೆ, ಅದಕ್ಕೋಸ್ಕರನೇ ಅವ್ರು ಇಷ್ಟೆಲ್ಲ ಮಾಡ್ತಿದ್ದಾರೆ. ನನ್ನ ಗಂಡನ ಮೇಲೆ ಕಣ್ಣು ಹಾಕೋಕೆ ಎಷ್ಟು ತಾಕತ್ತಿರಬೇಕು, ಯಾವುದೇ ಕಾರಣಕ್ಕೂ ನನ್ನ ಗಂಡನ ಮೇಲೆ ಕಣ್ಣು ಹಾಕೋದಕ್ಕೆ ಬಿಡೋದಿಲ್ಲ, ಅದು ಹೇಗೆ ನನ್ನ ಗಂಡನ ಮದುವೆ ಆಗ್ತಾರೆ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಜಬರ್ದಸ್ತಾಗಿ ಮತ್ತೊಂದು ಫೇಸ್ ತೋರಿಸೋಕ್ಕೆ ರೆಡಿಯಾಗಿದ್ದಾರೆ. ಇಷ್ಟು ದಿನ ನೋಡಿದ ಲಕ್ಷ್ಮಿನೇ ಬೇರೆ, ತನ್ನ ಗಂಡನ ತಂಟೆಗೆ ಬಂದರೆ ಇನ್ನು ಮುಂದೆ ಕಾಣೋ ಲಕ್ಷ್ಮಿನೇ ಬೇರೆ. ಫೈನಲಿ ಕೀರ್ತಿ ಮುಂದೆ ಬೇರೆ ಅವತಾರನೇ ತಾಳಿರೋ ಲಕ್ಷ್ಮಿ ಕಣ್ಮುಂದೆ ಬರ್ತಿದ್ದಾರೆ. ಹಾಗಿದ್ರೆ ಕೀರ್ತಿಗೆ ಹೀಗೆ ಗ್ರಹಚಾರ ಬಿಡಿಸ್ತಾರೆ, ತನ್ನ ಗಂಡನ ಮೇಲೆ ಕಣ್ಣು ಹಾಕಿದ್ದಾರೆ ಅಂತ ಅಂದ್ಕೊಂಡಿರೋ ಲಕ್ಷ್ಮಿ ಕೀರ್ತಿಗೆ ಪಾಠ ಕಲಿಸೇ ಕಲಿಸ್ತಾರೆ. ಯಾವ ರೀತಿಯ ಜಬರ್ದಸ್ತ್ ಪಾಠ ಕಲಿಸಿ ಪೆಟ್ಟು ಕೊಡ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.